ನಮ್ಮ ಸೈಡ್ ಹೊಲದಲ್ಲಿ ಬೆದ್ರುಗೊಂಬೆ ಕಟ್ಟಿರ್ತಾರಲ್ಲ ಹಿಂಗೆ.
ಕಸ್ ಆಗೋಯ್ತು ನಿಜ ಇವತ್ತು. ಓಡ್ ಬರ್ತಾ ಇದ್ದಾನೆ ನೋಡಿ ಪೆಟ್ರೋಲ್ ಎತ್ಕೊಂಡು. ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಇವತ್ತು ಸ್ವಲ್ಪ ಲೇಸಿ ಡೇ ಅಂತಲೇ ಹೇಳ್ಬೋದು. ಏನಂತ ಆ್ಯಕ್ಟಿವ್ ಆಗಿರೋಕ್ಕಾಗಿಲ್ಲ ನನ್ನ ಕೈಲಿ. ಬಟ್ ಇವಾಗ ಈವ್ನಿಂಗ್ ಆಗಿದೆ ಆಲ್ರೆಡಿ. ಸೊ ಶಾಪಿಂಗ್ ಹೋಗ್ತಾ ಇದ್ದೀವಿ ನಾನು ಮತ್ತು ಸಚಿನ್ ಇಬ್ಬರು. ನೋಡೋಣ ಎಲ್ಲೆಲ್ಲಿ ಶಾಪ್ ಮಾಡ್ತೀವಿ, ಏನೇನು ಶಾಪ್ ಮಾಡ್ತೀವಿ ಎಲ್ಲ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಬನ್ನಿ. ಮಳೆ ಬರ್ತಾ ಇದೆ ಗೈಸ್, ಚೆನ್ನಾಗಿದೆ ವೆದರ್ ಆ್ಯಕ್ಚುಲಿ, ಅಲ್ವಾ ಸಚ್ಚು? ಹೇಳು ಏನಾರು, ಏನಾದ್ರು ಹೇಳು.
Hi guys, welcome back to my YouTube channel. So ನಾಳೆ ರೆಸಾರ್ಟ್ಗೆ ಹೋಗೋಣ ಅಂತ, ಬೇಬಿ ಮೂನ್ಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಬಟ್ ಡಾಕ್ಟ್ರು ಹೋಗ್ಬೇಡಿ ಅಷ್ಟು ದೂರ, ಹಂಗೆ ಹಿಂಗೆ ಅಂತ ಅಂದರು. ನಿಮಗೆ ರಿಸ್ಕು, ಇದ್ರ ಮೇಲೆ ನಿಮ್ಮಿಷ್ಟ, ಹೋಗೋದಿದ್ರೆ ಹೋಗಿ ಅಂತ ಅಂದರು. ಸೊ ಅದಕ್ಕೇನೆ ಇವಾಗ ಎಲ್ಲೂ ಹೋಗೋದು ಬೇಡ ಲಾಂಗು. ಸೊ ಬೇಬಿ ಮೂನ್ಗೆ ಹೋಗೋಣ, ಸಾರಿ, ರೆಸಾರ್ಟ್ಗೆ ಹೋಗೋಣ, ಒಂದಿನ ಸ್ಟೇ ಆಗಿಬಿಟ್ಟು ಬರೋಣ ಅಂತ. ಸೊ ರೆಸಾರ್ಟ್ ಫೈನಲ್ ಮಾಡಿದ್ದೀವಿ, ಯಾವುದು ಏನು ಅಂತ ಅದನ್ನು ವ್ಲಾಗ್ ಮಾಡ್ತೀವಿ. ಈಗ ರೈಟಾ?
ಹ್ಞೂ.
ಲೆಫ್ಟ್ ಅಂದ್ರೆ ರೈಟ್ ತಾನೇ ಹುಡುಗಿರ ಪ್ರಕಾರ?
ನನಗೆ ಲೆಫ್ಟ್ ಅಂದ್ರೆ ಲೆಫ್ಟೇ, ರೈಟ್ ಅಂದ್ರೆ ರೈಟ್.
ನೀ ಹುಡುಗಿ ಅಲ್ವಾ?
ಪ್ರಾಬಬ್ಲಿ ನಿನಗೆ ಚೇಂಜ್ ಅನ್ಸುತ್ತೆ.
ಏ, ಹುಡುಗಿರಿಗೆ ಲೆಫ್ಟ್ ಅಂದ್ರೆ ರೈಟು, ರೈಟ್ ಅಂದ್ರೆ ಲೆಫ್ಟು.
ಅದು ಹುಡುಗಿರ್ಗಪ್ಪ.
ನೀ ಹುಡುಗಿ ಅಲ್ಲ?
ಅಲ್ಲ.
ಅಲ್ಲ.
ಅಲ್ಲ ಅಲ್ಲ, ಇಲ್ಲಿ ರೈಟ್ ಹೋಗ್ಬೋದು ತಾನೆ?
ಹಾ, ಹೋಗ್ಬೋದು.
ಸರಿ ಸರಿ.
ಏಕೆ?
ನನಗೆ ಡೌಟ್ ಆಯಿತು, ಕರೆಕ್ಟಾಗಿ ಕಾಣಿಸ್ಲೇ ಇಲ್ಲ ಆ್ಯಕ್ಚುಲಿ. ಆ್ಯಕ್ಚುಲಿ ಗೈಸ್, ಏನಂತ ಅಂದರೆ ಮಳೆ ಬರ್ತಾ ಇತ್ತು ಆಯಿತಾ. ಆ್ಯಂಡ್ ಆ್ಯಕ್ಚುಲಿ ನಾವು ಕಾರ್ ಆಚೆ ತೆಗೆದು ತುಂಬ ದಿನ ಆಗಿತ್ತು. ನನ್ನ ಬರ್ಡೇ ದಿನ ಲಾಸ್ಟ್ ಅನ್ಸುತ್ತೆ ತೆಗೆದಿದ್ದು. Why because ನಮ್ಮ ಮನೆ ಹತ್ರ ಎಲ್ಲ ಸ್ವಲ್ಪ ರೋಡೆಲ್ಲ ಸರಿ ಮಾಡ್ತಾಯಿದ್ರು. ಸೊ ಕಾರ್ ತೆಗಿಯೋಕೆ ಆಗ್ತಾ ಇರಲಿಲ್ಲ ಆಚೆಗೆ. ಸೊ ನಾವು ತೆಗ್ದೇ ಇಲ್ಲ, ಕಾರ್ನ ಆಚೆಗೆ ತೆಗ್ದೇ ಇಲ್ಲ. ಇವತ್ತು ಏನಾಯಿತು ಅಂತ ಅಂದರೆ, ಶಾಪಿಂಗ್ ಹೋಗೋಣ ಅಂತ, ವೆದರ್ ಎಲ್ಲ ಚೆನ್ನಾಗಿತ್ತು ಮತ್ತು ಮಳೆ ಬರೋ ಥರನೂ ಇತ್ತು. ಸೊ ಅದಕ್ಕೆ ಶಾಪಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಕಾರ್ ಆಚೆ ತೆಗೆದಿದ್ದು. ಸ್ಟಿಲ್ ಆ್ಯಕ್ಚುಲಿ ರೋಡೆಲ್ಲ ಸರಿ ಹೋಗಿಲ್ಲ, ಬಟ್ ಏನೋ ಒಂದು ಸರ್ಕಸ್ ಮಾಡಿ ಅವ್ನು ಹೇಳ್ದಂಗೆನೆ ಕಾರ್ ಆಚೆ ತೆಗೆದ್ವಿ. ಬಟ್ ಪೆಟ್ರೋಲ್ ನೋಡ್ಕೊಂಡಿಲ್ಲ ಇಬ್ರು. ಯಾಕೆಂದರೆ ಕಾರ್ ಆಚೆ ತೆಗೆದಾಗ ಅವ್ನಿಗೊಂಚೂರು ಸ್ವಲ್ಪ ಭಯ ಆಯಿತು, ಏನಾದರೂ ಗ್ರೌಂಡ್ ಕ್ಲಿಯರೆನ್ಸ್ ಅಷ್ಟೊಂದಿಲ್ಲ ಅಲ್ಲ, ಸೊ ಟಚ್ ಗಿಚ್ ಆಗ್ಬಿಡುತ್ತೇನೋ ಅಂತ ಭಯ ಇತ್ತು ಅವನಿಗೆ. ಸೊ ತೆಗೆದ ಮೇಲೆ ಕಾರ್ನ ಅದೇ ಇದರಲ್ಲೇ ಟೆನ್ಷನಲ್ಲೇ ಅವನು ಆಚೆ ಬಂದ.
ನೋಡ್ಕೊಂಡಿಲ್ಲ ಪೆಟ್ರೋಲ್ ಇಲ್ಲ ಅಂತ. ನಾವು ನೋಡಿದ್ರೆ ಪೆಟ್ರೋಲ್ ಸರಿಯಾಗಿ ಕೈ ಕೊಟ್ಟಿದೆ. ಮಳೆ ಬರ್ತಾ ಇದೆ ನೋಡಿ ನೀವೇ, ಮಳೆ ಬರ್ತಾ ಇದೆ, ಪೆಟ್ರೋಲ್ ಇಲ್ಲ, ಖಾಲಿ ಆಗಿದೆ. ಸೊ ನಮ್ಮ ಪುಣ್ಯಕ್ಕೆ ಏನಂತ ಅಂದ್ರೆ near by Nayara petrol bunk ಇದೆ. ಸೊ ಅಲ್ಲೇನೆ ಸ್ಟಾಪ್ ಆಯ್ತು. ಇಲ್ಲೇ ಎಲ್ಲೋ ಒಂದು ವಾಟರ್ ಕ್ಯಾನ್ಗೆ ಹಾಕ್ಸ್ಕೊಂಡ್ ಬರ್ತೀನಿ ಫಸ್ಟು ಅಂತ ಹೋಗಿದ್ದಾನೆ. ಗೊತ್ತಿಲ್ಲ, ನೋಡ್ಬೇಕು ಏನಾಗುತ್ತೆ ಅಂತ. ನೋಡೋಣ ಬನ್ನಿ. ಒಳ್ಳೆ ಸರ್ಕಸ್ ಆಗೋಯ್ತು ನಿಜ ಇವತ್ತು. ಹೋಗಿದ್ದಾನೆ ಪೆಟ್ರೋಲ್ ತರೋದಿಕ್ಕೆ, ನೋಡೋಣ ಬನ್ನಿ. ಓಡ್ ಬರ್ತಾ ಇದ್ದಾನೆ ನೋಡಿ ಪೆಟ್ರೋಲ್ ಎತ್ಕೊಂಡು.
ಪೆಟ್ರೋಲ್ ಏನೋ ಸಿಕ್ತು 1 ಲೀಟ್ರಿಗೆ, ಅದು ಆನ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಗಾಡಿ.
ಅಲ್ಲೊಂಚೂರು ಮುಂದೆ ಹೋದ್ರು ವರ್ಗೂ ಹೋದ್ರೆ ಸಾಕು.
ಅಬ್ಬ, ಇವಾಗ ಪೆಟ್ರೋಲ್ ಬಂದಿದ್ದೀನಿ. ಎಷ್ಟು ದೂರ? ಒಂದು 100 ಮೀಟ್ರ್ ಇಲ್ಲ ವಾಕಬಲ್ಲು. ನನ್ನ ಅದೃಷ್ಟ ಕರೆಕ್ಟಾಗಿ ರೋಡ್ ಮಧ್ಯೆ ಸಿಗ್ನಲ್ಲು, ರೋಡ್ ಮಧ್ಯೆ ಹಂಗೆ ಮೂವ್ ಆಗೈತೆ ನಿಧಾನಕ್ಕೆ. ಇಲ್ಲ ಅಂದಿರ 100% ಹೋಗ್ಬಿಡ್ತೀನಿ.
ನಾನ್ ರೋಡ್ ಮಧ್ಯೆ ಏನಾದ್ರು ನಿಂತ್ಕೊಂಡ್ಬಿಡುತ್ತೇನೋ ಅನ್ಕೋತಾ ಇದ್ದೆ. ಸೊ ಪೆಟ್ರೋಲ್ ಹಾಕ್ಸೋಣ ಬನ್ನಿ.
ಕರೆಕ್ಟಾಗಿ ಸಿಗ್ನಲ್ ನೋಡಿ, ಅಲ್ಲಿ ಸಿಗ್ನಲ್ ಝೂಮ್ ಮಾಡಿ ತೋರಿಸ್ತೀನಿ. ಈ ಸಿಗ್ನಲ್ಲು ಅಕ್ಕ ಸರ್ಚಿಂಗ್ ಸ್ಟಾರ್ಟ್ ಮಾಡೋರೆ. ಹಲೋ, ಏನು ಮಾಡ್ತಾ ಇದ್ದೀರಾ?
ಹೇಳ್ದಲ್ಲ ನೀನೆ ಸರ್ಚ್ ಸ್ಟಾರ್ಟ್ ಮಾಡೋರು.
ಇದೇನಿದು?
ಸುಮ್ಮನೆ ನೋಡ್ತಾ ಇದ್ದೆ.
ಅದಕ್ಕೆ ನಾನು ಹೇಳ್ದೆ ನಿಂಗೆ ಒಂದೆರಡು ನೈಟಿ ತಗೋ, ಚೆನ್ನಾಗಿರುತ್ತೆ ಹಾಕೊಳ್ಳೋಕೆ ಅಂತ.
ನೀನೇ ಹಾಕು.
ಕೇಳಲ್ಲ ನಮ್ಮ ಮಾತುಗಳು, ಕಂಫರ್ಟ್ ಅದು ಗೊತ್ತಾ?
ಸುಮ್ಮನೆ ಸುಳ್ಳು ಹೇಳ್ಬೇಡ, ಸುಮ್ಮನೆ ಇರು, ನಿಂಗೆ ಆಗಲ್ಲ ಅದು.
ಎಷ್ಟವೆ ನೋಡು ಹುಡುಗಿರೋ ಡ್ರೆಸ್ಗಳು. ಫಸ್ಟು ಇವಳ್ದೇನೆ ಶಾಪಿಂಗ್ ಮುಗಿಸ್ಕೊಡೋಣ ಅಂತ ಬಂದಿದ್ದೀನಿ. ಯಾಕೆಂದರೆ ಬಂದಾಗೆಲ್ಲ ಫಸ್ಟ್ ನಂದು ಬಟ್ಟೆಗಳು ನೋಡ್ಬಿಡ್ತಾಳೆ, ಆಮೇಲೆ ಇವಳಿಗೆ ಸಿಗಲ್ಲ ಅಥವಾ ಟಯರ್ಡ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ಇವಳೇ ನೋಡ್ಬಿಡ್ಲಿ, ಇವಳೇ ತೊಗೊಂಬಿಡ್ಲಿ ಫಸ್ಟು, ಆಮೇಲೆ ಬೇಕಾದ್ರೆ ನಮ್ಮದು ನೋಡೋಣ. ನಾನೊಂದು ಹುಡ್ಕೊಟ್ಟಿದ್ದೀನಿ ನೋಡಿ, ಇದೆ ಸಾಂಗ್ ಬರ್ತೈತೆ, ಕಾಪಿರೈಟ್ ಬರುತ್ತೆ ಏನೋ ಗೊತ್ತಿಲ್ಲ, ನಾನು ಏನು ಮಾಡಲಿ, ಅದಕ್ಕೆ ಮಾತಾಡ್ತೀನಿ.
ಅಲ್ಲಿ ಹಾಡು ಬರ್ತಿದೆ.
ಇದು ನಾನೇ ಹುಡ್ಕೊಟ್ಟಿರೋದು. ಒಂದು ರೇಂಜಿಗೆ ಚೆನ್ನಾಗಿದೆ, ಬಟ್ ಇಲ್ಲಿ ಟೈಟ್ ಗೀಟ್ ಆಗುತ್ತಾ ಏನೋ ಗೊತ್ತಿಲ್ಲ.
ಇಲ್ಲ
ಇವಾಗ ಹೊಟ್ಟೆ ಬೇರೆ ಬಂದ್ಬಿಟ್ಟೈತೆ, ಅದಕ್ಕೆ ಫುಲ್ ಖುಷಿ ಅವಳಿಗೆ. ಇವಾಗ ಹೊಟ್ಟೆ ಬರಲಿ ಹೊಟ್ಟೆ ಬರಲಿ ಅಂತ ಕುಣಿತಾ ಇಲ್ಲ ಹಂಗೆ.
ಹೌದು, ನಂಗೆ ಅಂದ್ರೂ ಕಮ್ಮಿನೇ ಅನಿಸ್ತು.
ಕಮ್ಮಿನೇ ಅನಿಸ್ತೈತಾ? ದಿಂಬು ಕಟ್ಕೊಂಬಿಡು ಹಿಂಗೆ, ದಿಂಬು ಕಟ್ಕೊಬಿಟ್ಟು ಇಲ್ಲಿವರೆಗೂ ಕಟ್ಕೊ, ಇಲ್ಲಿವರೆಗೂ ದಿಂಬು ಹಿಂಗೆ ಕೈಲಿ ಹಿಡ್ಕೊಂಡ್ ಓಡಾಡು. ಹಾಂ, ಇಲ್ಲಿವರೆಗೂ ಕಟ್ಕೊ, ಇಲ್ಲಿವರೆಗೂ ದಿಂಬು. ತೆಗಿಯಕ್ಕೆ ಬರ್ತಾ ಇಲ್ಲ ಈ ಹುಡುಗಿಗೆ. ಹಾಂ, ಅವಾಗಿಂದ ನಾನು ತೆಗಿತೀನಿ ಅಂದರೆ ಕೇಳಲ್ಲ. ನಾನು ಹೆಣ್ಮಕ್ಳು ಬಟ್ಟೆ ಮುಟ್ಟಲ್ಲ. ಏನು ಗುರು? ಹಾಂ, ಈ ಸಾಂಗ್ ಬೇರೆ ಹಾಕೊಂಡು ತಲೆಗೆ ಹಾಕ್ತವ್ರೆ, ಕಾಪಿರೈಟ್ ಬರ್ತದೆ.
ಮತ್ತೆ ಮತ್ತೆ ಹೆಣ್ಮಗು ಹೋದ್ರೆ ಹೆಂಗ್ ಬಟ್ಟೆ ಪರ್ಚೇಸ್ ಮಾಡ್ತಾರೆ?
ಅದು ನನ್ನ ಮಗು, ಅದಕ್ಕೆ ನಾನು ಮಾಡ್ತೀನಿ. ಏನೇನು ತಗೊಂಡೆ?
ಏನೇನೋ ತಗೊಂಡೆ.
ಫಸ್ಟ್ ಇಷ್ಟು ಸಾಕು ಗುರು, ಟ್ರಯಲ್ ಮಾಡು ಗುರು, ಸುಮ್ಮನೆ ಒಂದೇ ದಿನ ಏನಕ್ಕೆ ತಗೊಂತೀಯ?
ಆಮೇಲೆ ನಂಗೆ ಆಮೇಲೆ ನಂಗೆ ಇಷ್ಟ ಆಗಿಲ್ಲ ಅಂದ್ರೆ ಮತ್ತೆ ಹುಡುಕ್ಬೇಕಲ್ಲ.
ಹೌದು, ಒಳ್ಳೆ ಸಾಂಗ್ ಬರ್ತೈತೆ, ಅದ್ರ ಕಾಪಿರೈಟ್ ಬಂದ್ಬಿಡುತ್ತೆ. ಏನು ಮಾಡೋದು? ಹಾಂ,
ಹೌದು,
ಚೆನ್ನಾಗಿದೆ ನೋಡೋದು.
ಕೋಟ್ ಇದ್ದಂಗೆ ಐತೆ. ಇದು ಚೆನ್ನಾಗಿದೆಯಲ್ಲ ಇದು.
ಚೆನ್ನಾಗೈತಲ್ಲ
ಇದು ಬೇಡ. ಈ ನೋಡು, ನನಗಾಗಲ್ಲ ಅದು.
ನೋಡೋಣ ಏನೇನು ತೊಗೊಂತಾಳೆ. ಆಲ್ರೆಡಿ ನನಗೆ ಒಂದು 1 2 3 4 4 1-2 ಸಾವಿರ ಮೇಲೆ ಆಗ್ಬೋದು. ನಮಗೆ ಅಮೌಂಟದ ಭಯ. ಏನೋ ಬಂತ ಕೊಡಿಲ್ಲ, ಅದು ಬ್ಯಾಗಲ್ಲಿ ಇಡ್ತೀನಿ.
ಕೈ ನೋವು ಬಂತು. ಫಸ್ಟ್ ಟೈಮ್ ಇಷ್ಟೊಂದು ಡ್ರೆಸ್ ತಗೊಂಡಿರೋದು, ಅದಕ್ಕೆ
ಮೇಲೇನಿದೆ ಮೇಡಮ್? ಮೇಲೇನಿದೆ? ಮೇಲೇನಿದೆ? ಏನಿಲ್ಲ.
ಇದು ಚೆನ್ನಾಗಿದೆ.
ಹೆಂಗೈತು ಗುರು ಇದು? ಇಲ್ಲಿ ಹ್ಯಾಂಡು, ಅದು ಬಿಟ್ರೆ ಇಲ್ಲೊಂದು ಹ್ಯಾಂಡ್ ಐತೆ.
ಇದು ಹ್ಯಾಂಡ್.
ಈ ನಮ್ಮ ಸೈಡ್ ಹೊಲದಲ್ಲಿ ಬೆದ್ರುಗೊಂಬೆ ಕಟ್ಟಿರ್ತಾರಲ್ಲ, ಹಿಂಗೆ ಒಂದು ಮಡಿಕೆ ಹಾಕ್ಬಿಟ್ಟು.
ಚೂಡಿದಾರ್.
ಏನು ಸಿಗ್ಲೇ ಇಲ್ವಾ?
ಹಾ,
ಯಾಕೆ
ಹೋಗೋಣ.
ಎರಡು ಪೀಸ್ ಅಲ್ಲ, ಹತ್ತದನ್ನೇ ತಗೊಂಡೋಗ್ಬಿಟ್ಟು ಎರಡೆರಡು ವಾಪಸ್ ತಗೊಂಡ್ಬಂದಿದ್ಯಲ್ಲ, ಇನ್ನು ಮಿಕ್ಕಿದೆಲ್ಲ ಹಂಗೆ ಬಿಟ್ಟು ಬಂದ್ರೆ ಹೆಂಗೆ? ಹಾಂ.
ಚೆನ್ನಾಗಿಲ್ಲ, ಅದಕ್ಕೆ ಬಿಟ್ಟು ಬಂದೆ.
ಹ್ಞೂ, ಮತ್ತೆ ಇವಾಗ ಏನು ಮಾಡಬೇಕು?
ನೋಡಿ, ಚೆನ್ನಾಗೈತೆ ಅನ್ಸುತ್ತೆ.
ಹ್ಞೂ, ಚೆನ್ನಾಗಿತ್ತು ಅನ್ಸುತ್ತೆ. ನಡಿ, ಚೆನ್ನಾಗಿಲ್ಲ.
ಚೆನ್ನಾಗೈತೆ.
ಇದು ನೋಡಿ, ಇದು ಶೇಪ್ ಒಳ್ಳೆ ಹೆಂಗೈತೆ.
ಡಿಸೈನರ್ ವೇರ್ ಅದು.
ಓ, ಡಿಸೈಡ್ ಬಿಡಿದ.
ಬರೀ ನೀನು ಚೂಡಿದಾರಲ್ಲೇ ಮುಗಿಸ್ಬಿಡು. ಚೂಡಿದಾರ್ ಅಂದ್ರೆ ಎಷ್ಟು ಡಿಸೈನರ್ ವೇರ್.
ಅಯ್ಯೋ, ಟೈಮ್ ಐತೆ ನಡಿ. ಅಲ್ಲಿ ಪಾರ್ಕಿಂಗ್ ಮಾಡಿ ಬಂದೀನಿ,
ನಂಗೆ ಇವ್ಯಾವ ಬೇಡ, ಎಲ್ಲ ಇಟ್ಬಿಡ್ತೇನೆ. ಇವಾಗ ಈ ಹುಡುಗಂದು ಬಟ್ಟೆ ನೋಡಕ್ ಬಂದಿದೀವಿ. ನೋಡೋಣ ಇವನು ಎಷ್ಟು ನೋಡ್ಕೊಂಡು ಹೋಗ್ಬಿಡೋದು ಅಂತ ಎಷ್ಟೊತ್ತು ಮಾಡ್ತಾರೆ ನೋಡೋಣ.
ನೋಡ್ಕೊಂಡು ಹೋಗ್ಬಿಡೋದು.
ಸಚ್ಚು, ಇದು ನೋಡು.
ಶರ್ಟ
ಸೊ ಇಷ್ಟೊತ್ವರೆಗೂ ಒಂದ್ ಕಡೆ ಶಾಪಿಂಗ್ ಆಯ್ತು ಅರ್ಧಂಬರ್ಧ. ಸೊ ಬನ್ನಿ, ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಾನೆ ನಮ್ಮ ಹುಡುಗ ಕೇಳಿ ನೋಡೋಣ. ಎಲ್ಲಿ ಕರ್ಕೊಂಡು ಹೋಗ್ತೀವಿ ಸಚ್ಚು?
ಮನೆ
ಸಚ್ಚು, ನಂಗೆ ಮನೆಗೆ ಹೋಗಕ್ಕೆ ಇಷ್ಟ ಇಲ್ಲ ಸಚ್ಚು.
ಇಲ್ಲೇ ಬಿಟ್ಟು ಹೋಯ್ತೀನಿ ಇರು, ಆಮೇಲೆ ಮನೆಗೆ ಬಾ. ಹಾಂ,
ಬೇಡ,
ಮತ್ತೆ
ಕತ್ಲೆ ಆಗೋಯ್ತು. ಅದಕ್ಕೆ ಹುಡುಗ ಮನೆ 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 ಅಂತ ಇರೋದು.
ಇನ್ನೇನು, ಮತ್ತೆ ಟೈಮ್ ಆಗೈತೆ ಆಲ್ರೆಡಿ.
ಎಲ್ಲಿಗೆ ಹೋಗ್ಬೇಕಪ್ಪ? ಜುಡಿಯೋ ಇದಾಕೊಳ್ಳೋ.
ಏನು
ನಾನೇ. ಸೊ ಇವಾಗ ನಾವು ಬಂದಿರೋದು ಜುಡಿಯೋಗೆ.
ಇಲ್ಲೂ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ಅಂದ್ರೆ ಒಂದ್ ಸಿಕ್ಕಿದೆ ಅಲ್ವಾ, ಅದು ಹಾಕೊಂಡು ಹೋಗ್ಬೋದು ತಾನೇ ನಾಳೆ? ಏ ಹೌದು, ನಾಳೆ ಯಾವ ತರ ಹಾಕೋಬೇಕು ಅಂತ ಇದೆಯಾ?
ಹಾ?
ನಾಳೆ ಯಾವ ತರ ಹಾಕೋಬೇಕು ಅಂತ ಇದೆಯಾ?
ನಾಳೆ ಇಲ್ಲಿ ನೋಡೋಣ, ಇಲ್ಲಿ ಯಾವ್ದು ಸಿಗುತ್ತೋ ಆ ಥರ ಪ್ಯಾಂಟ್ ಯಾವ್ದಾದ್ರು ಸಿಕ್ಕಿದ್ರೆ ನೋಡೋಣ. ಸೊ ಬನ್ನಿ, let see. So bill ಹಾಕ್ಸ್ತಾ ಇದ್ದಾನೆ ಜುಡಿಯೋದಲ್ಲಿ. ಇಲ್ಲಿ ಬಂದು ಏನೂ ಕಲೆಕ್ಷನ್ ಸಿಗಲಿಲ್ಲ ನಂಗೆ ಜಾಸ್ತಿ, ಜಸ್ಟ್ ಶೂ ಸ್ಲಿಪ್ಪರ್ಸ್ ಅಷ್ಟೆ. ಸೊ ಇವಾಗ ಅಲ್ಪ ಸ್ವಲ್ಪ ಶಾಪಿಂಗ್ ಏನೋ ಮುಗೀತು. ಆ್ಯಕ್ಚುಲಿ ಇಲ್ಲಿ ಒಂದು ಕಡೆ ಏನದು ಇಡ್ಲಿ ಮತ್ತು ದೋಸೆ ಪಲಾವ್ ಎಲ್ಲ ಸಖತ್ತಾಗಿ ಮಾಡ್ತಾರೆ. ನಾವಿಲ್ಲೊಂದು 2 to 3 times ತಿಂದಿದ್ದೀವಿ. ಹೇಳ್ಬೇಕಂದ್ರೆ ಸೂಪರಾಗಿರುತ್ತೆ. ನೀವು ನಮ್ಮ ವ್ಲಾಗಲ್ಲಿ ನೋಡಿರ್ಬೋದು, ವ್ಯಾಲೆಂಟೈನ್ಸ್ ಡೇ ವ್ಲಾಗಲ್ಲಿ ನಾವು ಇಲ್ಲೇ ಆ್ಯಕ್ಚುಲಿ ಬಂದು ತಿಂದಿದ್ದು. ಸಖತ್ತಾಗಿರುತ್ತೆ. ಸೊ ಈ ಕಡೆ ಹೆಂಗಿದ್ರು ಬಂದಿದ್ವಲ್ಲ, ಸೊ ಅದಕ್ಕೆ ತಿನ್ನೋಣ ಅಂತ ಬಂದಿದ್ದೀವಿ. ಸಚಿನ್ ತೊಗೊಂಬರಕ್ಕೆ ಹೋಗಿದ್ದಾನೆ ಅಲ್ಲಿ. ನೋಡೋಣ ಏನು ಸಿಗತ್ತೆ ಏನು ಅಂತ. ಬನ್ನಿ. ಕಾಣಿಸ್ತಾ ಇದೆಯಾ? ಅವ್ರು ನಮ್ಮ ಸಬ್ಸ್ಕ್ರೈಬರ್ಸ್ ಆ್ಯಕ್ಚುಲಿ.
ದೋಸೆ ಕುತ್ಕೋತೀಯಾ? ಆಚೆ ಬರ್ತೀಯಾ?
ಆಚೆ ಮಳೆ ಬರ್ತಾ ಇಲ್ವಾ?
ಮಳೆ ಏನ್ ಬರ್ತಾ ಇಲ್ಲ.
ಕುತ್ಕೋತೀನಿ.
ಸರಿ ತಗೋತೀನಿ.
ನಿಂಗೆ?
ನಾ ಆ ಕಡೆ ಬರ್ತೀನಿ. ಇಲ್ಲ ಆಚೆ ಬರೋಂಗಿದ್ರೆ ಬಾ, ಅಲ್ಲೇ ಕುತ್ಕೊಳ್ಳೋಣ ಬಾ.
ಚೆನ್ನಾಗಿದೆ ದೋಸೆ. ಆಚೆ ಬರ್ತೀನಿ. ಅಲ್ಲಿರೋರು ನಮ್ಮ ಸಬ್ಸ್ಕ್ರೈಬರ್ಸ್, ಅದಕ್ಕೆ ಸ್ಪೆಷಲ್ ಆಗಿ ಮಾಡ್ಕೊಟ್ಟಿದ್ದಾರೆ. ಹೆಂಗಿದೆ?
ಚೆನ್ನಾಗಿದೆ.
ನಾನು ನೋಡ್ತಾ ಇದ್ದೀನಿ ಗೈಸ್ ಆಗಿಂದ, ನಂಗೆ ತಿನ್ಸ್ತಾನೆ, ನಂಗೆ ತಿನ್ಸ್ತಾನೆ.
ಇದು ತಿನ್ಸಲ್ಲ.
ತಿನ್ಸು.
ತಿನ್ನೆ.
ಒಂದು
ಮಳೆ ಬಂದ್ಬಿಡುದು ಬೇಗ ಹೋಗು.
ನಿಂಗೇನಿದೆ?
ಪುಟಾಣಿ ಪುಳಿಯೋಗರೆ ಇಲ್ಲ.
ಇದೆ ಆಕ್ಚುಲಿ ಪುಟಾಣಿ ಅಂಗಡಿ, ಬಟ್ ನಿಜವಾಗ್ಲೂ ಟೇಸ್ಟ್ ಎಲ್ಲ ಮನೇಲಿ ಮಾಡಿರೋ ತರ ಇರುತ್ತೆ, ಸಖತ್ತಾಗಿರುತ್ತೆ. ಇದು ಎಲ್ಲಿ ಬರುತ್ತೆ ಅಂತ ಅಂದ್ರೆ ನಾಗರಬಾವಿ ಮೇನ್ ರೋಡ್ ಇದು, ಅಂಬೇಡ್ಕರ್ ಕಾಲೇಜ್ ರೋಡು. ಪೂಮಾ ಇದೆ, ನಿಮ್ಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಪೂಮಾ ಇದೆ, ಪೂಮಾ ಆಪೋಸಿಟೇ ಮಾಡ್ತಾರೆ, ಸಕ್ಕತ್ತಾಗಿ ಮಾಡ್ತಾರೆ. ನೀವು ಟ್ರೈ ಮಾಡಿ. Tell me about this and this.
ತಣ್ಣಗ್ ಮಳೆ ಗಾಳಿ, ಬಿಸಿ ಬಿಸಿ ಪಲಾವು, ಸಖತ್ತಾಗಿದೆ.
ನಿಜ ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ, ಮನೇಲಿ ಮಾಡೋ ತರಾನೇ ಇದೆ ಅಲ್ಲ.
ಅಲ್ಟಿಮೇಟ್. ಹ್ಮ್
ಟೇಸ್ಟಿಂಗ್ ಪೌಡರ್ ಎಲ್ಲ ಏನೂ ಹಾಕಿಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಹೌದು. ಅಂಬಾರಿ ಕೆಫೆ ಅಂತ.
ಏನಾದರೂ ಲೈಫಲ್ಲಿ ಮನುಷ್ಯಂಗೆ ಏನು ಕೊಟ್ಟರು ಸಮಾಧಾನ ಆಗಲ್ಲ, ಊಟ ಕೊಟ್ಟರೆ ಸಮಾಧಾನ ಆಗ್ಬಿಡುತ್ತೆ. ಚೆನ್ನಾಗಿದೆ. ಅಂದರೆ ನಾವು ಆಲ್ಮೋಸ್ಟ್ ಜಾಸ್ತಿ ಹೋಟ್ಲುಗಳಿಗೆ ಹೋಗಿ ಎಲ್ಲ ವೆರೈಟಿ ವೆರೈಟಿ ತಿನ್ನಲ್ಲ. ಈ ಥರ ರೋಡ್ ಸೈಡು ನಮ್ಗೆ ಕೆಲವು ಜಾಗದಲ್ಲಿ ಗೊತ್ತಿರುತ್ತೆ ಸಕ್ಕತ್ತಾಗಿ ಮಾಡ್ತಾರೆ ಅಂತ. ಆ್ಯಂಡ್ ಕ್ಲೀನು ಕೂಡ ಇರುತ್ತೆ. ಸೊ ಇಲ್ಲಿ ಚೆನ್ನಾಗಿದೆ ಟೇಸ್ಟು. ಮಸಾಲೆ ದೋಸೆ ಲಾಸ್ಟ್ ಟೈಮ್ ಒಂದ್ಸಲ ಇಡ್ಲಿ ತಿಂದಿದ್ವಿ, ಮತ್ತು ರೈಸ್ ಬಾತ್ ತಿಂದಿದ್ವಿ, ಸಕ್ಕತ್ತಾಗಿದೆ.
ಏನಂದ್ರೆ ಇಷ್ಟೊತ್ತವರೆಗೂ ನಾನು ಮಾತಾಡಿದೆ ಆಕ್ಚುಲಿ ಹಿಂಗೇ ಹಿಡ್ಕೊಂಡು, ನೋಡಿದ್ರೆ ಕ್ಯಾಮ್ರಾನೇ ಆನ್ ಮಾಡಿಲ್ಲ ನಾನು. ಸೊ ಫೈನಲಿ ಎಲ್ಲ ಮುಗೀತು. ಈ ಹುಡುಗ ನನ್ನ ಫೈನಲಿ ಇನ್ನೆಲ್ಲೂ ಕರ್ಕೊಂಡು ಹೋಗಲ್ವಂತೆ, ಮನೆಗೆ ಕರ್ಕೊಂಡು ಹೋಯ್ತಾನಂತೆ. ಸೊ ಮನೆಗೆ ಹೋಗೋಣ. ಮನೆಗೆ ಹೋಗ್ಬಿಟ್ಟು ಏನೇನ್ ತಗೊಂಡ್ವಿ ಅಂತ ತೋರಿಸ್ತೀನಿ.
ಕರ್ಕೊಂಡು ಹೋಗಲ್ಲ, ಬೇಕಾದ್ರೆ ಬಿಟ್ಟು ಹೋಯ್ತೀನಿ ಇಲ್ಲ.
ಅಂತ ಶಾಪಿಂಗ್ ಅಂತ
ಯಾರನ್ನ ಸಾಕಳಂದ್ರೆ ಬಂದು ಕರ್ಕೊಂಡು ಹೋಗ್ತೀನಿ.
ನಾನೇ ನಾಯಿ ಮರಿ ಬಂದವರೆಲ್ಲ ಬಂದು ಸಾಕಕ್ಕೆ. ಸೊ ಅಂತ ಏನು ಶಾಪಿಂಗ್ ಮಾಡಿಲ್ಲ, ಚೂರು ಪಾರು ಏನೋ ಒಂದ್ ಸ್ವಲ್ಪ ಓಕೆ ಓಕೆ ಅನ್ಸಿದ್ದು ಅಷ್ಟೇ ತಗೊಂಡಿದ್ದು. ನೋಡೋಣ ಹೆಂಗೆ ಏನೇನ್ ತಗೊಂಡೆ ಅಂತ ನಾನು ನಿಮ್ಗೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಸೊ ಫಸ್ಟು ಜುಡಿಯೋದಲ್ಲಿ ನಮ್ಗೆ ಅಂತ ಏನು ಕಲೆಕ್ಷನ್ಸ್ ಇರಲಿಲ್ಲ ಆ್ಯಕ್ಚುಲಿ, ಸೊ ಇಷ್ಟ ಆಗಲಿಲ್ಲ. ಸೊ ಅದರಲ್ಲಿ ಇದೊಂದು ಸ್ಲಿಪ್ಪರ್ ತೊಗೊಂಬಂದ್ವಿ ಅವನಿಗೆ ಇದು. ಆ್ಯಂಡ್ ಸೇಮ್ ನನಗೆ ಒಂದು ಈ ಸ್ಲಿಪ್ಪರ್ ತೊಗೊಂಬಂದ್ವಿ. ಆ್ಯಕ್ಚುಲಿ ಇದು ತುಂಬ ಸಾಫ್ಟಾಗಿತ್ತು, ಚೆನ್ನಾಗಿತ್ತು. ಸೊ ಅದಕ್ಕೇ ಒಂದಿರಲಿ ಅಂತ ತೊಗೊಂಡೆ. ಆ್ಯಂಡ್ then ನಾನು ಈವನ್ ಟಾಪ್ ತೊಗೊಂಡೆ. ನಾನು ಏನು ನೋಡಿಲ್ಲ ಸೈಜ್ ಆಗತ್ತಾ ಇಲ್ವಾ ಅಂತ, ಬಟ್ ನನ್ನ ಪ್ರಕಾರ ನನಗೆ ಆಗತ್ತೆ ಇದು, ಅದಕ್ಕೆ ತೊಗೊಂಡೆ. ಈವನ್ ಟಾಪ್ ತೊಗೊಂಡೆ, ಚೆನ್ನಾಗಿದೆ ಕಲರ್ ಅನ್ನಿಸ್ತು, ಲೈಟು. ಸೊ ಆ್ಯಂಡ್ ಇನ್ನೊಂದು ಬಂದು ಇದು ಒಂದು ಟಾಪೆ, ಪುಲೋವರ್ ಟೈಪು, ಕಲರ್ ಚೆನ್ನಾಗಿತ್ತು. ನಂಗೆ ಈ ಥರ ಇಷ್ಟ ಆಗುತ್ತೆ ಫ್ಯಾಬ್ರಿಕ್ಕು, ಆ್ಯಂಡ್ ತುಂಬ ಬ್ರೀದಬಲ್ ಅನಿಸುತ್ತೆ. ಸೊ ಅದಕ್ಕೆ ಇದು ಒಂದು ಟಾಪ್ ತೊಗೊಂಡೆ. ಆ್ಯಂಡ್ then ಇದು ಒಂದು ಒನ್ ಪೀಸ್ ತೊಗೊಂಡೆ ಫಾರ್ ಶೋ, ಫೋಟೋ ಶೂಟ್ಗೆ ಇದು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಇದು ಒಂದು ಒನ್ ಪೀಸ್ ತೊಗೊಂಡೆ. ಇದು ಬಂದು ಬಾಡಿಕಾನ್ ಡ್ರೆಸ್ಸು. ಸೊ ಇದು ಈ ಥರ ಇರುತ್ತೆ. ಸೊ ಇದು ಒಂದು ತೊಗೊಂಡೆ. ಸಚಿನ್ ಟೀ ಶರ್ಟ್ ತೊಗೊಂಡ, normal daily wear T shirt ಇದು. ಇದು ಒಂದು ಆ್ಯಂಡ್ ಎರಡು black, actually same to same ಇದೆ, ಎರಡು ಬ್ಲ್ಯಾಕೆ. ಆ್ಯಂಡ್ ಇದು ಒಂದು ಟೀ ಶರ್ಟ್ ತೊಗೊಂಡ. ಅದಾದಮೇಲೆ ಇದು ಒಂದು ಡ್ರೆಸ್ ತೊಗೊಂಡೆ, ಟ್ರೆಡಿಷ್ನಲ್ ವೇರ್. ಸೊ ಟೆಂಪಲ್ಗೆ ಏನಾದರೂ ಹೋದರೆ ಬೇಕಾಗುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದೊಂದು ಡ್ರೆಸ್ ತೊಗೊಂಡೆ. ಪೀಚ್ ಕಲರಲ್ಲಿದೆ ಇದು, ಫುಲ್ ಪ್ಲೇನು. ಸೊ ಹಿಂಗೆ ಬರುತ್ತೆ ಲಾಂಗ್ ಈ ಥರ. ಅದಾದಮೇಲೆ ಇನ್ನೊಂದೊಂದು ವಾಚ್ ತೊಗೊಂಡ ಸಚಿನ. ಸೊ ಬೆಲ್ಟ್ ವಾಚ್, ಅವನ ಹತ್ರ ಇರೋದೆಲ್ಲ ಆ್ಯಕ್ಚುಲಿ ಚೈನ್ ವಾಚ್ ಇದೆ. ಸೊ ನನಗೆ ಯೂಶ್ವಲಿ ಚೈನ್ ವಾಚ್ ಇಷ್ಟ ಆಗುತ್ತೆ, ಬೆಲ್ಟ್ ವಾಚು ಅವನಿಗೆ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ಇದೊಂದು ವಾಚ್ ತೊಗೊಂಡೆ. ಸೊ ಇಷ್ಟೇ ಇವತ್ತಿಂದು ನಮ್ಮ ಶಾಪಿಂಗ್ ವ್ಲಾಗ್ ಬಂದು. ಸೊ ಸಿಂಪಲ್ ಅಷ್ಟೇ, ಅಂತ ಏನು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥ ಡ್ರೆಸ್ಸಸ್ ಎಲ್ಲ ಏನು ಸಿಕ್ಕಿಲ್ಲ, ಬಟ್ ಸ್ಟಿಲ್ ಓಕೆ, ಪರವಾಗಿಲ್ಲ. ನೆಕ್ಸ್ಟ್ ಎಲ್ಲಾದರೂ ನೋಡೋಣ, ಡ್ರೆಸ್ ಎಲ್ಲ ಸಿಕ್ಕಿದ್ರೆ ಟ್ರೈ ಮಾಡೋಣ ಅಂತ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.